Hi all, ಎಲ್ಲರೂ ಆರಾಮ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತಿದ್ದೀನಿ. Welcome back to my YouTube channel. ಇದು Krishna janmashtamiಯ ವ್ಲಾಗ್. ಇರಿ, ನನ್ನ ಪುಟ್ಟು ಕೃಷ್ಣ ಡೋರ್ ನಾಕ್ ಮಾಡ್ತಿದ್ದಾನೆ. ಸೊ ಇವನ್ನ ಇನ್ನೂ ಒಂದು ಸ್ವಲ್ಪ ಏನು ಜ್ಯುವೆಲರಿ ಎಲ್ಲ ಹಾಕಿ ಕೃಷ್ಣನ್ ಥರ ರೆಡಿ ಮಾಡಬೇಕು. ಅದು ಅಲ್ಲಿ ಅಲ್ಲಿ ಅಂದರೆ ನಿಮ್ಗೆ ಇನ್ನೂ ಹೇಳಿಲ್ಲ ಅಲ್ಲ. ಸೊ ಇವತ್ತು Krishna janmashtami. First of all ಎಲ್ರಿಗೂ Krishna janmashtamiಯ ಶುಭಾಶಯಗಳು. ಆ್ಯಂಡ್ ನಾವು ಈ ಹಬ್ಬನ ನಮ್ಮ ದೊಡ್ಡಮ್ಮ ಅವ್ರ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅಲ್ಲಿಗೆ ಹೊರಟಿದ್ದೀವಿ ಇವಾಗ ರೆಡಿ ಆಗಿಬಿಟ್ಟು. ನಾನು ಅಥರ್ವನ್ನ ಕೃಷ್ಣನ್ ಥರ ರೆಡಿ ಮಾಡ್ತಾ ಇದ್ದೀನಿ. ಅಲ್ಲಿ ನಮ್ಮ ಅಣ್ಣನ ಮಗಳನ್ನ ರಾಧನ್ ಥರ ರೆಡಿ ಮಾಡೋದಕ್ಕೆ ಹೇಳಿದ್ದೀನಿ. ಸೊ ಅವ್ರದ್ದು ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ತೆಗಿಯೋಣ ಅಂತ. ಸೊ ಆಲ್ಮೋಸ್ಟ್ ಇಬ್ಬರು ರೆಡಿ ಆಗಿಬಿಟ್ಟಿದ್ದೀವಿ. ಅವನಿಗೆ ಜ್ಯುವೆಲರಿ ಅಷ್ಟೇ ಹಾಕೋದಿದೆ, ಅಲ್ಲೇ ಹೋದ್ಮೇಲೆ ಹಾಕೋಣ ಅಂತ. ತುಂಬ ಹೊತ್ತು ಅಂದರೆ ಅವನು ಇಟ್ಕೊಳ್ಳಲ್ಲ, ಮತ್ತು ಫೋಟೋಸ್ ವೀಡಿಯೋ ತೆಗಿಯೋ ಅಷ್ಟೊತ್ತಿಗೆ ಬಿಚ್ಚು ಅಂದರೆ ಕಷ್ಟ ಆಗುತ್ತೆ ಅಂತ ಇವಾಗೆ ಅವನ್ನ ರೆಡಿ ಮಾಡಿಲ್ಲ, ಬರೇ ಮಡಿ ಅಷ್ಟೇ ಉಡ್ಸಿದ್ದೀನಿ. ಸೊ ನಮ್ಮ ದೊಡ್ಡಮ್ಮ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾವು ಯಾವ ಥರ Krishna janmashtamiನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ನೀವು ನೋಡ್ಬೋದು. ಸೊ ಇವಾಗ ರೆಡಿ ಆಗಿದ್ದೀವಿ. ಆಲ್ಮೋಸ್ಟ್ ಈವ್ನಿಂಗ್ ಟೈಮ್ 7 ಆಗ್ತಾ ಬಂದಿದೆ. ಹೊರಡಬೇಕು ಇವಾಗ. ಅಲ್ಲಿ ಹೋಗ್ಬಿಟ್ಟು ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಮ್ಮ ವ್ಲಾಗ್ನ ರೆಗ್ಯುಲರ್ ಆಗಿ ಫಾಲೋ ಮಾಡಿ ಅದನ್ನು ಇಮಿಟೇಟ್ ಮಾಡಿ ವ್ಲಾಗ್ಸ್ ಮಾಡೋ ಲಿಟಿಲ್ ರಾಧಾ ಇದ್ದಾಳೆ ಅಲ್ಲಿ. ಸೊ ಅವಳು ಇವತ್ತು ನಮ್ಮ ವ್ಲಾಗಲ್ಲಿ ಇನ್ಕ್ಲೂಡ್ ಆಗ್ತಿದ್ದಾಳೆ, ಅಂದರೆ ಕಾಣಿಸ್ಕೋತಾ ಇದ್ದಾಳೆ. ಅವಳು ಯಾವ ಥರ ವ್ಲಾಗ್ ಮಾಡ್ತಾಳೆ ಅಂತಲೂ ತೋರಿಸ್ತೀನಿ ನಿಮಗೆ. ಸೊ ಮತ್ತೆ ನಮ್ಮ ದೊಡ್ಡಮ್ಮ ಅವ್ರ ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Stay tune, let's continue with the vlog. So ಇವಾಗ ಏನು ನೋಡ್ತಿದ್ದೀರಾ, ಇದು ನಮ್ಮಪ್ಪ ಗೋಕುಲ ಮಾಡಿರೋದು. ಪ್ರತಿ ವರ್ಷ Krishna janmashtamiಗೆ ನಮ್ಮಪ್ಪನೇ ಈ ಥರ ಗೋಕುಲ ಮಾಡಿಬಿಟ್ಟು ಸ್ವಾಮಿಗಳಿಗೆ ಹರಕೆ ಬಿಡೋದಕ್ಕೆ ಕಳಿಸ್ಕೊಡ್ತಾರೆ. ಸೊ ಇದೇ ಥರ 2 ಸೆಟ್ ಮಾಡ್ತಾರೆ, ಸ್ವಾಮಿಗಳು ಮತ್ತು ದಿವಾನ್ರು ಇಬ್ಬರೂ ಹರಕೆ ಬಿಡೋದಕ್ಕೆ 2 ಸೆಟ್ ಮಾಡಿ ಕಳಿಸ್ತಾರೆ. ಅಥರ್ವ ನೋಡಿ. Wow, super.
ನಿಧಾನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಮಯಾ ದತ್ತಂ ದೇವಕ್ಯಾ ಸಹಿತೋ ಹರೇ ದೇವಕೀ ಸಹಿತಾಯ ಶ್ರೀಕೃಷ್ಣಾಯ ನಮಃ ಸಮರ್ಪಯಾಮಿ. ಕ್ಷೀರೋದಾರ್ಣವ ಸಂಭೂತ ಅಗ್ನೇತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಮಯಾ ದತ್ತಂ ರೋಹಿಣ್ಯಾ ಸಹಿತ ಶಶೀನ್.
ನಮಸ್ಕಾರ. ಬಗ್ಗಿ ಮಾಡ್ಬೇಕು ಗೋವಿಂದ.
ಜಾತಕಂಬುದಾರ್ಥಾಯ ಭೂಭಾರೋತ್ತರಣಾಯ ಚ ಗೃಹಾಣಾರ್ಘ್ಯಂ ಮಯಾ ದತ್ತಂ.
ಮಲ್ಲಮ್ಮ ಮನೆಗೆ.
ಕೃಷ್ಣಾಚಾರ್ಯ ಗೋವಿಂದಾಯ ನಮೋ ನಮಃ. ಆಯ್ತು.
ಕುರುಡಿ ಬಂಡ್ಯಾಚಾರ ಮನೆ, ಹಳೆ ಮನೆ, ಊರಾಗ ವೆಂಕಟರಮಣ ಗುಡಿ ಹತ್ರ ಇರ್ತಕ್ಕಂಥ ಮನೆಯಲ್ಲಿ ನಾವು ಅಲ್ಲೇ ಇದ್ವಿ. ರಾಘವೇಂದ್ರಾಚಾರ್ಯ ನಮ್ಮ ತಂದೆಯವರು, ಅವರು ನಾಗಶಿಲಾ ಪ್ರಾಣದೇವರು ಇಂಥವು ಚೆಕ್ಕಿ ಕೊಡ್ತಾಯಿದ್ರು. ಒಬ್ಬ ಬೊಂಬಾಯಿಯವನು ಮಂತ್ರಾಲಯಕ್ಕೆ ಬಂದು ಮಾರ್ಬಲ್ ಸ್ಟೋನಲ್ಲಿ ಒಂದು ಪಂಚಮುಖ ಪ್ರಾಣದೇವರು ಮಾಡಿಕೊಡ್ರಿ ಅಂತ ಕೇಳಿದಾಗ, ಮಾರ್ಬಲ್ ಸ್ಟೋನ್ ನಮ್ಮ ಕಡೆ ಸಿಗಲ್ಲ, ಮಾಮೂಲು ಈ ಬೇತಂಚರ್ಲ ಕಲ್ಲು ಅಂಥವು ಸಿಗುತ್ತೆ, ಅಂಥದ್ರಲ್ಲಿ ಮಾಡಿಕೊಡ್ತೀವಿ ಅಂತಂದಾಗ, ಅವನು ಇಲ್ಲ, ಬೊಂಬಾಯಲ್ಲಿ ನಾನು ಕಲ್ಲು ತಂದು ಕೊಡ್ತೀನಿ, ಅದನ್ನು ಮಾಡಿಕೊಡ್ರಿ ಅಂತೇಳಿ ಅವನು ಹೋಗಿ 1.5 ತಿಂಗಳು 2 ತಿಂಗಳು ಬಿಟ್ಟು ಬಂದು ಕೊಟ್ಟ. ಅವನು 1.5 ಅಡಿ 2 ಅಡಿ ಸೈಜ್ ಇರ್ತಕ್ಕಂಥ ಮಾರ್ಬಲ್ ಸ್ಟೋನಲ್ಲಿ ನಮ್ಮ ತಂದೆಯವರು ಪಂಚಮುಖ ಪ್ರಾಣದೇವರು ಚೆಕ್ ಕೊಟ್ಟರು. ಅದೇ ಸಮಯದಲ್ಲಿ ನಾವು ಅಣ್ಣ ತಮ್ಮಂದಿರಾಗಿರ್ತಕ್ಕಂಥ ರಮೇಶಾಚಾರ್ಯ, ನಾಗೇಶಾಚಾರ್ಯರು ಮತ್ತು ನಾನು ಸುರೇಶ್ ಸಣ್ಣವರು ಇದ್ದಾಗ ನಮ್ಮಣ್ಣ ನಮಗೊಂದು ಮಾಡಿಕೊಡು ಅಂತ ಕೇಳಿದಾಗ ಒಂದು ಬಂಡಿ ತುಂಡು ಬಿದ್ದಿತ್ತು. ಆ ಬಂಡಿ ತುಂಡಲ್ಲೇ ನಮ್ಮ ತಂದೆಯವರು ಪಂಚಮುಖ ಪ್ರಾಣದೇವ್ರನ್ನ ತಯಾರು ಮಾಡಿಕೊಟ್ಟಿದ್ದಾರೆ. ಅದನ್ನು ನಾವು ಒಂದು ಸಣ್ಣ ಗುಡಿ ಅಂತೇಳಿ ತಯಾರು ಮಾಡಿ ಅದರೊಳಗೆ ಅದು ಪ್ರತಿಷ್ಠೆ ಅಂತೇಳಿ ಇಟ್ಕೊಂಡು ಹುಡುಗರು ಆಟ ಅಂತೇಳಿ ಆಟ ಮಾಡ್ತಾಯಿದ್ದು. ಶ್ರೀರಾಮನವಮಿಗೆ ತೇರು ಅಂತೇಳಿ ಸೈಕಲ್ ಮೇಲೆ ಒಂದು ಉಚ್ಚಯ ತಯಾರು ಮಾಡಿ ಅದರೊಳಗೆ ದೇವ್ರನ್ನ ಕೂಡಿಸಿ ಹುಡುಗರ ಆಟಲಿಂದ ಎಲ್ಲ ಹುಡುಗರೆಲ್ಲ ಸೇರಿ ಚಂದ ಹಾಕ್ಕೊಂಡು ಅಡುಗೆ ನೈವೇದ್ಯ ಅದು ಮಾಡಿ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾಯಿದ್ವಿ. ಆಮೇಲೆ ಅದನ್ನೇ ಪ್ರತಿಷ್ಠೆ ಆಗಿ ಒಂದು ಗುಡಿ ಕಟ್ಟಿ ಗುಡಿಯಲ್ಲಿ ಅದು ಪ್ರತಿಷ್ಠೆ ಮಾಡಿದ್ವಿ. ಆಮೇಲೆ ಒಬ್ಬಾಕಿ ಇಲ್ಲಿ ತೆಲಂಗಾಣದ ಒಬ್ಬ ಮುತ್ತೈದೆ ಪ್ರತಿ ಅಮಾವಾಸ್ಯೆ ಹಂಗೆ ಹೋಗಿ ಪಂಚಮುಖಿ ಹೋಗಿ ಬರ್ತಾ ಇದ್ಲು ಅವಳು. ಆಕೆ ಪ್ರತಿ ಅಮಾವಾಸ್ಯೆ ಹೋಗಿ ಬರ್ತಕ್ಕಂಥ ಇದರಲ್ಲಿ ಆಕೆಗೆ ವಯಸ್ಸು ಅಭಾವದಿಂದ ಹೋಗ್ಲಿಕ್ಕಾಗಲಿಲ್ಲ. ಒಂದು ದಿವಸ ಭಾರಿ ಬೇಜಾರು ಪಟ್ಕೊಂಡು ಮಲ್ಕೊಂಡಾಗ ರಾತ್ರಿ ಸ್ವಪ್ನದಲ್ಲಿ ಪ್ರಾಣದೇವರೇ ಸೀದಾ ನಮ್ಮ ಮನೆಗೆ ಕರ್ಕೊಂಬಂದಿದ್ದಾನೆ. ಮನೆಗೆ ಕರ್ಕೊಂಬಂದು ನೀನು ಈಗ ಪಂಚಮುಖಿಯೇ ಬರ್ಬೇಕೆಂಬುದು ಏನಿಲ್ಲ, ಇಲ್ಲಿ ಬಂದು ನೀವು ದರ್ಶನ ಮಾಡ್ಕೊಂಡ್ರೆ ಪಂಚಮುಖ ಪ್ರಾಣದೇವರು ದರ್ಶನ ಮಾಡಿದಾಗೆ ಇಲ್ಲಿ ನಾನು ಬಾಲ ಪಂಚಮುಖಿ ರೂಪವಾಗಿ ನಾನು ಇದ್ದೀನಿ ಅಂತ ಹೇಳಿದ್ದಾನೆ. ಆಮೇಲೆ ಅಲ್ಲಿಂದ ಪಂಚಮುಖಿಯಿಂದ ಅಲ್ಲಿ ಅರ್ಚಕರಾಗಿರ್ತಕ್ಕಂಥ ಭೀಮಸೇನಾಚಾರ್ಯರು ನಮ್ಮ ಮಾವ ಆಗಬೇಕು. ಅವ್ರ ಹತ್ರ ನಾವು ಕೇಳಿ ಒಂದು ಗಂಟಿ ತೊಗೊಂಬಂದಿದ್ವಿ. ಆ ಗಂಟಿನಲ್ಲಿ ಸಿಗಾಕಿದ್ವಿ ಮುಂದೆ. ಆ ಗಂಟಿನ ಒಡೆದು ಒಳಗಡೆ ದೇವರು ಒಳಗೆ ಹೋಗಿ ಕೂತ್ಕೊಂಡಂತೆ. ಆಮೇಲೆ ಮರುದಿವಸ ಅದಕ್ಕಿನೂ ಅದೆಲ್ಲ ನಮಗೆ ಗೊತ್ತೇ ಇಲ್ಲ. ಆಕಿನ ಮರುದಿವಸ ಬಂದು ಸೀದಾ ಮನೆಯಲ್ಲಿ ಒಳಗಡೆ ದೇವ್ರ ಮನೆ ರಾತ್ರಿ ಏನು ತೋರಿಸಿದ್ನೋ ಆ ಮನೆಯಾಗ ಒಳಗಡೆ ಹೋಗಿ ಆ ದೊಡ್ಡ್ಯಾಗ ನಾವು ಬಯಲು ಪ್ರದೇಶದಲ್ಲಿ ಒಂದು ಗುಡಿ ಕಟ್ಟಿದ್ವಿ. ಅಲ್ಲಿ ಹೋಗಿ ಆಕಿನ ಗಂಟೆ ಹೊಡೆದು ಕಣ್ಣೀರು ಇಟ್ಕೊಂಡು ಅಳ್ತಾ ಇದ್ಲು ಆಕಿನೂ. ಏನಪ್ಪ ರಾತ್ರಿ ಕನಸಿನಾಗ ಸ್ವಪ್ನದಲ್ಲಿ ಕೊಟ್ಟು ಬೆಳಿಗ್ಗೆ ನಾನು ಸಹಿ ಹುಡ್ಕೊಂಡು ಬಂದೀನಿ, ದರ್ಶನ ಆಯಿತು ಅಂತ ಕೇಳಿದಾಗ ನಮ್ಮ ತಾಯಿಯವರು ಅಲ್ಲೇ ಅಡುಗೆ ಮಾಡ್ತಾಯಿದ್ರು. ಏನಾಯ್ತವ ಏನು ಕತೆ ಅಂತ ಕೇಳಿದಾಗ ಇದು ಜರುಗಿದ್ದೆಲ್ಲ ವಿಷಯ ಹೇಳಿ ತಿಳಿಸಿದರು. ಆಮೇಲೆ ನಮ್ಮ ಮನೆಯಲ್ಲೇ ಒಂದು ಬಡಿಯಾರು ನರಸಿಂಹ ಅಂತಿದ್ದ, ಅವರಿಬ್ಬರು ಗಂಡ ಹೆಂಡತಿ ಸುಮಾರು 14-18 ವರ್ಷದಿಂದ ಮಕ್ಕಳಾಗಿದ್ದಿಲ್ಲ. ನಮ್ಮದು ಬಯಲು ಪ್ರದೇಶದ ದೊಡ್ಡ ಜಾಗ ಇತ್ತು. ಅದರೊಳಗೆ ಒಂದು ಸಣ್ಣ ಕೋತಿ, ಆ ಕೋತಿ ಟೋಪಿ ಅದು ಕಟ್ಟಿದ್ದಾರೆ, ಚಡ್ಡಿ ಅಂಗಿ ಹಾಕಿದ್ದಾರಂತೆ. ಅದನ್ನು ಹಿಡ್ಕೋಬೇಕಂತ ಆಕಿನ ಹೋಗ್ತಿದ್ದಾಳೆ. ಅದು ಎಲ್ಲೆಲ್ಲಿ ಸಿಗಲಿಲ್ಲ ಅಂತ ಅದು ಹೋಗಿ ಕಾಂಪೌಂಡ್ ಮೇಲೆ ಕೂತ್ಕೊಂಡಾಗ ಆಕಿನ ಬೇಡ್ಕೊಂಡಂತ, ನನ್ನ ಏನಪ್ಪ ಸಿಗಬೇಕಂತಂದರೆ ಸಿಗುವಲ್ಲಿ ನೀನು, ನಾನು ಏನು ಮಾಡಬೇಕು ಅಂತ ಕೇಳಿದಾಗ ನಂಗೆ ಏನನ್ನು ಕೊಡು, ನಾನು ನಿಂಗೆ ಸಿಗ್ತೀನಿ ಅಂತ ಹೇಳಿದಾಗ ಆಕಿನೂ ಸ್ವಪ್ನ ಇದ್ದು ಬೆಳಿಗ್ಗೆ ಬಂದು ನಮ್ಮ ತಾಯಿಯವ್ರ ಮುಂದೆ ಹೇಳಿದರು. ಆವಾಗ ನಮ್ಮ ತಾಯಿಯವರು, ಇಲ್ಲ ನಿಂಗೆ ಮನ್ಯಾಗ ಏನಿದ್ದೋ ಅದು ತೊಗೊಂಡು ಕೊಡು, ನಾನು ದೇವರಿಗೆ ಅಡುಗೆ ಮಾಡ್ತೀವಿ, ನೈವೇದ್ಯ ಮಾಡಿಸ್ತೀನಿ, ಅದನ್ನು ನೈವೇದ್ಯ ತಗೋ, ನಿಂಗೆ ವರ್ಷದಾಗ ಮಕ್ಕಳು ಗ್ಯಾರಂಟಿ ಆಗುತ್ತಾರೆ ಅಂತ ತಿಳಿಸಿದಾಗ ಅವಾಗ ಆಕಿನ ಮನ್ಯಾಗಿರ್ತಕ್ಕಂಥ ಒಂದು ಯಾವುದೋ ಇಷ್ಟು ಅಕ್ಕಿನೋ ಬೆಲ್ಲನೋ ಏನೋ ತಂದು ಕೊಟ್ಟರು. ಅದನ್ನು ಅಡುಗೆ ಮಾಡಿ ನೈವೇದ್ಯ ಮಾಡಿಸಿ ದೇವರಿಗೆ ಸಮರ್ಪಣೆ ಮಾಡಿದ ಮೇಲೆ ಒಂದು ವರ್ಷದಲ್ಲಿ ಆಕೆಗೆ ಪ್ರಾಣೇಶ ಅಂತ ಒಬ್ಬ ಮಗ ಹುಟ್ಟಿದ. ಆಮೇಲೆ ಮೌನೇಶ ಒಬ್ಬನು, ಸಿದ್ಧ ಅಂತ ಒಬ್ಬನು, 3 ಗಂಡು ಮಕ್ಕಳು ಆದ 18 ವರ್ಷ ಮೇಲೆ. ಹಂಗೆ ಇತಿಹಾಸ ಅದು ನಡೆದು ಬಂದಿದೆ. ಆಮೇಲೆ ನಮ್ಮ ತಂದೆಯವರು ಒಂದು ಅದಕ್ಕೆ ಕವಚ ಅಂತ ಮಾಡಿದ್ದಾರೆ, ಪಂಚಮುಖ ಪ್ರಾಣದೇವರು ಹಿತ್ತಾಳೆ ಕವಚ ಮಾಡಿದ್ದಾರೆ. ನಮ್ಮ ತಂದೆಯವ್ರ ಕಾಲ ಆದಮೇಲೆ ನಾವೊಂದು ಬೆಳ್ಳಿ ಕವಚ ಅದು ಇರಬೇಕು ಗುರ್ತಿಗೆ ಅಂತೇಳಿ, ಒಂದು ವರ್ಷದ ವರ್ಷಾಬ್ದಕ್ಕೆ ಗುರ್ತಿರುತ್ತೆ ಅಂತೇಳಿ ಅದನ್ನು ಪಂಚಮುಖ ಪ್ರಾಣದೇವ್ರನ್ನ ಗಣೇಶ ಅಂತೇಳಿ ಮಂತ್ರಾಲಯದಲ್ಲೇ ರಾಯರು ಕವಚಗಳು ಅವರು ಮಾಡ್ತಕ್ಕಂಥ ಒಂದು ಹುಡುಗನ ಕೈಲೇ ನಾನು ಮಾಡಿಸಿದ್ದೇನೆ. ಹಿಂಗೆ ಪ್ರತಿ ವರ್ಷ ಶ್ರೀರಾಮನವಮಿಗೆ ವಿಶೇಷವಾಗಿ ಅಲ್ಲಿ ಪಂಚಾಮೃತ ಅದು ಅಭಿಷೇಕ ನಡೀತದೆ. ನಮ್ಮ ಸ್ನೇಹಿತರು ಎಲ್ಲ ಹುಡುಗರು, ಈಗ ಬೆಳಿಗ್ಗೆ ಎಲ್ಲ ಸಣ್ಣ ಸಣ್ಣ ಹುಡುಗರು ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೊಂದು ಸುಮಾರು ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ತೇರು ಸತಿ ಮಾಡಿದ್ವಿ. ವರ್ಷಕ್ಕೊಂದ್ಸಲ ಅದು ಶ್ರೀರಾಮನವಮಿ ದಿವಸ ಅದನ್ನು ರಥೋತ್ಸವ ಕಾರ್ಯಕ್ರಮ ವೆಂಕಟರಮಣ ಗುಡಿಯಿಂದ ಶಿವಾಲಯದವರೆಗೆ ಅದನ್ನು ಉತ್ಸವ ನಡೆಯುತ್ತೆ. ವಿಶೇಷವಾಗಿ ಭಗವಂತನ ಸೇವಾ ಅನುಗ್ರಹ ಶ್ರೀಗಳವರು ಅನುಗ್ರಹದಿಂದ ನಡೀತಾ ಇದ್ದಾವೆ. ಸಜ್ಜಿ ಅಂದರೆ ನಮ್ಮ ಬಂಡ್ಯಾಚಾರ್ಯ ಅವ್ರ ತಾಯಿ ಅಡಿಗೆ ಮಾಡ್ಲಕ್ಕ ಒಂದು ಕಲ್ಲು ಇಟ್ಕೊಂಡು ಕೂಡ್ತಿದ್ಲಂತ ಅದನ್ನೇ. ಅದು ಸೊಪ್ಪಂದಾಗ ದಿವಸ ನಿಮ್ಮ ತಾಯಿ ನಮ್ಮ ಮೇಲೆ ಕೊಡ್ತಾಳಪ್ಪ, ನಮ್ಮ ತಾಯಿ ನಿಮ್ಮ ಮೇಲೆ ಕೊಡ್ತಾಳ ದಿವಸ ಅಂತೇಳಿ ಅಂತ ಇದ್ದರೆ, ಒಂದು ದಿವಸ ನಮ್ಮ ತಾತವರು ಬಂಡ್ಯಾಚಾರ್ಯ ಕೇಳಿದ್ರಂತ, ಅಮ್ಮ ಏನು ಅಜ್ಜಿ ದಿವಸ ಸೊಪ್ಪಂದಾಗ ನಂಗೆ ಬರ್ತಾ ಇದ್ದದ, ನೀ ಏನೋ ಇಟ್ಕೊಂಡು ಕೂಡ್ತಿದ್ದೆ ಅಂತ, ಏನೋ ಇಟ್ಕೊಂಡು ಕೂಡ್ತಾ ಇದ್ದೆ ಅಂತಲ್ಲ ಅಂತೇಳಿ ಬರ್ತಾ ಇದ್ದದ, ಏನು ಅದು ಅಂದರೆ ಅದು ಒಂದು ಸಣ್ಣ ಕಲ್ಲಿತ್ತಂತ. ಆ ಕಲ್ಲಿನ ದುಬ್ಬೆಳೆ ಇದೇ ನೋಡಪ್ಪ ನಾನು ಇಟ್ಕೊಂಡು ಕೂಡ್ತಾ ಇರೋದು, ಅಡಿಗೆ ಮಣಿ ಇಲ್ಲದಿದ್ರೆ ಇದನ್ನ ಇಟ್ಕೊಂಡು ಕೂಡ್ತಾ ಇದ್ದೀನಿ ಅಂತಂದರೆ, ಅದ್ರ ತೆಗೆದು ನೋಡಿದರೆ ಅದಕ್ಕೆ ಪ್ರಾಣಿದೇವರು ಉದ್ಭವ ಆಗಿದೆ. ಆ ಪ್ರಾಣಿದೇವರು ಅಲ್ಲೇ ಇತ್ತು ಹಳೆ ಮನ್ಯಾಗ. ಅಲ್ಲಿಂದ ನಾವು ಇಲ್ಲಿ ಬಂದಾಗ ಈ ಬಸ್ ಸ್ಟ್ಯಾಂಡ್ ಪಕ್ಕ ಇರ್ತಕ್ಕಂಥ ನಾವು ಮನೆಯಲ್ಲಿ ಅದನ್ನು ತೊಗೊಂಡು ಇಲ್ಲಿ ನಾವು ಪ್ರತಿಷ್ಠೆ ಮಾಡ್ಕೊಂಡಿದ್ವಿ.
ಸೊ ನೋಡ್ತಿದ್ದೀರಲ್ಲ, ಇದು ನಮ್ಮಮ್ಮನ ಮನೆಯಲ್ಲಿ ದೇವರ ಮನೆ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಸ್ವಯಂ ಉದ್ಭವ ಆಗಿರೋ ಹನುಮಪ್ಪ. ನಮ್ಮಪ್ಪ ಹೇಳಿರೋ ಸ್ಟೋರಿ ಕೇಳಿದ್ರಲ್ಲ, ಅದೇ ಹನುಮಪ್ಪ ಅದು.
ಅದಕ್ಕೆ ನಮ್ಮ ತಂದೆಯವರು ಆಗಿನ ಕಾಲದಲ್ಲಿ ಬೆಳ್ಳಿ ಗ್ಲಾಸ್ಗಳು ಅವು ಇರ್ತಕ್ಕಂಥವನ್ನೆಲ್ಲ ಎರಕಲು ಹಾಕ್ಸಿ ಅದನ್ನಿಂದ ಕವಚ ತಯಾರು ಮಾಡಿದ್ದಾರೆ. ಆ ಕವಚ ಸಹಿತ ನಮ್ಮ ಮನೆಗಿದೆ, ಬೆಳ್ಳಿ ಕವಚ.
ತಾತನೇ ಬೆಳ್ಳಿ ಕವಚ ಕೆತ್ತಿದ್ದ ಇಲ್ಲಿ ಇವಾಗ ನಮ್ಮನಾಗಿರೋ ಹನುಮಪ್ಪಂದ ಅದು.
ಅವರೇ ಕೆತ್ತಿದ್ರು. ಅವರೇ ಮನೆಯಾಗಿರ್ತಕ್ಕಂಥದ್ದು, ಮನೆಯಾಗಿರ್ತಕ್ಕಂಥದ್ದು ಅವರೇ ಶಕ್ತಿ ತಯಾರು ಮಾಡಿದ್ದಾರೆ. ಏ ಗುರುದತ್ತವ
ಏಯ್ ಗುಂಡು,
ಹುಲಿಗ್ಯ ಹುಲಿಗ್ಯ ಅನ್ಬೇಕು, ಹುಲಿಗ್ಯ ಹುಲಿಗ್ಯ
ಏನದಂಗ್ ಮಾಡಿದ್ರೆ ಅಥರ್ವ.
ಹುಲಿಗ್ಯ ಹುಲಿಗ್ಯ.
ಸೊ ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಮನೆಯಲ್ಲಿ ಉದ್ಭವ ಆಗಿರೋ ಹನುಮಪ್ಪನ ಹಿಸ್ಟ್ರಿ. ಮತ್ತು ನಮ್ಮ ತಾತನೇ ತಮ್ಮ ಕೈಯಾರೆ ಕೆತ್ತಿರೋ ಬಾಲ ಪಂಚಮುಖಿ ಆಂಜನೇಯನ ಸ್ಟೋರಿ. ನಾನು ಆ್ಯಕ್ಚುಲಿ ಅಲ್ಲೇ ಇದ್ದು, ಅಂದರೆ ಪ್ರಾಣದೇವ್ರ ಬಗಲಿಗೆ ಇದ್ದಾಗಲೇ ಅದ್ರದ್ದು ಹಿಸ್ಟ್ರಿ ಏನು ಅಂತ ಹೇಳ್ಸೋಣ ಅಂದ್ಕೊಂಡೆ. ನಮ್ಮ ದೊಡ್ಡಪ್ಪ, ಚಿಕ್ಕಪ್ಪ, ಅಪ್ಪ ಯಾರಿದ್ರು ಅವ್ರ ಹತ್ರ, ಬಟ್ ಎಲ್ಲರೂ ಬ್ಯುಸಿಯಾಗಿದ್ದರು. ಸೊ ನಮ್ಮ ದೊಡ್ಡಮ್ಮ ಅವ್ರ ಮನೇಲಿ ಕೃಷ್ಣಂಗೆ ಅರ್ಗೆ ಕೊಟ್ಬಿಟ್ಟು ಟಿಫನ್ ಮುಗಿಸ್ಕೊಂಡು ಮನೆಗೆ ಬಂದಾದಮೇಲೆ ನಮ್ಮ ಅಪ್ಪನ ಕೇಳಿದೆ, ಈ ಥರ ಹೇಳಿ ಅಪ್ಪ ಏನು ಅಂತ. ನಮಿಗೂ ಚಿಕ್ಕವರಿದ್ದಾಗ, ಏ ತರ್ಲೆ, ಚಿಕ್ಕವರಾಗಿದ್ದಾಗ ನಾವು ಕೇಳಿದ್ದೀವಿ ಈ ಸ್ಟೋರಿ, ಬಟ್ ನನಗೆ ಅರ್ಧಂಬರ್ಧ ನೆನಪಿತ್ತು ಎರಡೂ. ಸೊ ಇವಾಗ ಇದು ಒಂದು ಮೆಮೊರಿ ಈ ವಿಡಿಯೋದಲ್ಲಿ ಎಲ್ರಿಗೂ, ನಮ್ಮ ಫ್ಯಾಮಿಲಿಲಿ ನೆಕ್ಸ್ಟ್ ಜನ್ರೇಷನ್ಸ್ ಎಲ್ರಿಗೂ ಅದ್ರ ಸ್ಟೋರಿ ವಿಡಿಯೋ ಇರುತ್ತೆ ನೆನಪಿಗೆ ಅಂತ ಇದನ್ನು ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಮನೇಲಿ ಅಂದರೆ ಅಪ್ಪ ಹೇಳಿದ್ರಲ್ಲ, ನಮ್ಮ ತಾತ ನಮ್ಮ ಅಪ್ಪ ಅವರಿಗೆ ಕೆತ್ತಿ ಕೊಟ್ಟಿರೋ ಬಾಲ ಪಂಚಮುಖಿ ಆಂಜನೇಯ ನಮ್ಮ ದೊಡ್ಡಪ್ಪ ಅವ್ರ ಮನೇಲಿದ್ದಾರೆ. ಅಲ್ಲಿ ಇರೋದು, ನಮ್ಮ ದೊಡ್ಡಪ್ಪ ಅವ್ರ ಮನೇಲಿದೆ ಇವಾಗ. ಸೊ ಪ್ರತಿ ವರ್ಷ ರಾಮನವಮಿಗೆ ಅಲ್ಲಿ ಉತ್ಸವ, ತೇರು ಎಲ್ಲ ಆಗುತ್ತೆ. ನಾನು ಯಾವಾಗಾದರೂ ರಾಮನವಮಿಗೆ ಇಲ್ಲೇ ಇದ್ದರೆ ಅದನ್ನು ನಮ್ಮ ವ್ಲಾಗಲ್ಲಿ ತೋರಿಸ್ತೀನಿ. ತುಂಬ ಚೆನ್ನಾಗಾಗುತ್ತೆ, ಪ್ರತಿ ವರ್ಷವೂ ಮಿಸ್ ಮಾಡದೆ ಮಾಡ್ತಾರೆ. ಆ್ಯಂಡ್ ಸ್ವಯಂ ಉದ್ಭವ ಆಗಿರೋ ಹನುಮಪ್ಪ ಇರೋದು ನಮ್ಮ ಮನೇಲಿ. ಸೊ ಅದಕ್ಕೆ ಬೆಳ್ಳಿ ಕವಚ ನಮ್ಮ ತಾತ ತಮ್ಮ ಕೈಯಾರೆ ಮಾಡಿದ್ದಾರೆ. ಸೊ ಅದನ್ನು ಈ ವಿಡಿಯೋದಲ್ಲಿ ಆಲ್ರೆಡಿ ಆ್ಯಡ್ ಮಾಡಿದ್ದೆ, ನೋಡ್ಕೊಂಡು ಬಂದಿದ್ದೀರಾ ಅನ್ಕೋತೀನಿ. ಇವನು ಎಷ್ಟು ತರಲೆ ಆಗಿದ್ದಾನೆ ನೋಡಿ, ನನಗೆ ವ್ಲಾಗ್ ಮಾಡೋಕ್ಕೆ ಬಿಡಲ್ಲ ಇತ್ತೀಚೆಗೆ. ಆ್ಯಂಡ್ ಇಷ್ಟು ಆಸೆಪಟ್ಟು ಅವನಿಗೆ ಕೃಷ್ಣನ ವೇಷ ಹಾಕಿದ್ದೀನಿ, ಅಲ್ಲಿ ಅವನು ಇಟ್ಕೊಳ್ತಾನೆ ಇಲ್ಲ, ಎಲ್ಲ ತೆಗಿ ನನಗೆ ಬೇಡ ಬೇಡ ಅಂತ. ಏನು ತೋರಿಸ್ತಿ? ಡೈಪರಾ? ಡೈಪರ್ ನೋಡಿ ಏನು ಮಾಡ್ಬೇಕು ಅವರು? ಚಲೋ ಮಾಡಿದೆ. ಸೊ ಅವನು ತುಂಬ ಇರಿಟೇಟ್ ಆಗ್ತಿದ್ರಿಂದ ಜಾಸ್ತಿ ಹೊತ್ತು ಅವನಿಗೆ ಆ ಕೃಷ್ಣನ ವೇಷಲ್ಲಿ ಬಿಡೋದಕ್ಕೆ ಆಗಲಿಲ್ಲ. ಆಮೇಲೆ ಜಾಸ್ತಿ ಫೋಟೋಸು ವೀಡಿಯೋಸೇ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಓಕೆ, ಒಂದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ, ಇದೇ ವ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ ಅದನ್ನು. ಸೊ ಮತ್ತು ಇನ್ನೇನು ಅಷ್ಟೇ, ಕೃಷ್ಣ ಜನ್ಮಾಷ್ಟಮಿನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೊಂಡು ಬಂದ್ವಿ ನಮ್ಮ ದೊಡ್ಡಮ್ಮ ಅವ್ರ ಮನೆಯಲ್ಲಿ. ನಮ್ಮ ದೊಡ್ಡಮ್ಮಂಗೆ ತುಂಬ ಆಸೆ ಇತ್ತು, ನಮ್ಮ ವ್ಲಾಗ್ಸಲ್ಲಿ ಬಾಲ ಪಂಚಮುಖಿ ಆಂಜನೇಯಂದು ಸ್ಟೋರಿ ಮತ್ತೆ ಹೇಳಿಬಿಟ್ಟು ಹನುಮಪ್ಪನ ತೋರಿಸ್ಬೇಕು ಅಂತ. ಸೊ ಫೈನಲಿ ಇಷ್ಟು ದಿವಸಕ್ಕೆ ಇವತ್ತು ಅದು ಕೂಡಿ ಬಂದಿದೆ. ಯಾವಾಗ ನಾವು ಮಂತ್ರಾಲಯಕ್ಕೆ ಬಂದಾಗೂ ಹೇಳ್ತಿದ್ರು, ನೀವು ಅಕ್ಕ ತಂಗಿರಿಬ್ರು ವ್ಲಾಗಲ್ಲಿ ಹನುಮಪ್ಪನ ತೋರಿಸ್ತಾನೆ ಇಲ್ಲ ನಮ್ಮ ಮನೇಲಿ ಅಂತ ಎಲ್ಲ ಕೇಳ್ತಿದ್ರು. ಸೊ ಈ ವ್ಲಾಗ್ ನಿಮಗೋಸ್ಕರನೇ ಮಾಡಿದ್ದು ದೊಡ್ಡಮ್ಮ, ನಿಮ್ಗೆ ಖುಷಿ ಆಗ್ಯದ ಅಂತ ಅನ್ಕೋತೀನಿ. ಸೊ ಅಷ್ಟೇ, ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ನನ್ನ ಅಪ್ಕಮಿಂಗ್ ಅಪ್ಲೋಡ್ಸ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಸೊ ನಮ್ಮ ಸಾಹೇಬ್ರಿಗೆ ನಿದ್ದೆ ಬಂದಿದೆ, ಮಲಗಿಸ್ಬೇಕು. ಆಲ್ರೆಡಿ ಟೈಮ್ ಎಷ್ಟಾಗಿದೆ? 10:50 ಆಗಿದೆ. ಸೊ ಇವಾಗ ಅವನ್ನ ಮಲಗಿಸ್ಬಿಟ್ಟು ನಾನು ಮಲ್ಕೋಬೇಕಷ್ಟೆ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
Bye bye.
Please please bye bye ಬಿಡು please. Do like, share, subscribe. ಕಸ್ಕೈಬ್ ಅಲ್ಲ, subscribe to my mom's YouTube channel. ಹಾಂ, ಇವಾಗ ಸಡನ್ಲಿ ನೆನಪಾಯಿತು, ನಮ್ಮ ತಾತ ಆ ಹನುಮಪ್ಪನ ಮೇಲೆ ಹಾಡನ್ನು ಬರೆದಿದ್ದಾರೆ. ಆದರೆ ನಾನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಅದನ್ನು ಆ್ಯಡ್ ಮಾಡ್ತೀನಿ. ನಮ್ಮ ತಾತ ಲಕುಮೇಶ್ ದಾಸರು ತುಂಬ ಹಾಡುಗಳು ಬರೆದಿದ್ದಾರೆ. ನಮ್ಮ ತಾತನ ಬಗ್ಗೆ ಹೇಳೋದಕ್ಕೆ ಒಂದು ವ್ಲಾಗ್ ಸಾಕಾಗಲ್ಲ. ಎಷ್ಟು ಹಾಡು ಬರೆದಿದ್ದಾರೆ ಅಂತ ನನಗೆ ಎಕ್ಸಾಕ್ಟ್ ಕೌಂಟ್ ಗೊತ್ತಿಲ್ಲ, ನಮ್ಮಪ್ಪನ ಕೇಳಬೇಕು. ತುಂಬ ಅಂದರೆ ತುಂಬ ಹಾಡುಗಳು ಬರೆದಿದ್ದಾರೆ, ತುಂಬ ಚೆನ್ನಾಗಿ ಬರೆದಿದ್ದಾರೆ. ಆ್ಯಂಡ್ ನಮ್ಮ ಅಪ್ಪಂಗೂ ತುಂಬ ಆಸೆ ಇದೆ ನಮ್ಮ ತಾತ ಬರೆದಿರೋ ಹಾಡೆಲ್ಲನೂ ಎಲ್ರಿಗೂ ತಲುಪಿಸ್ಬೇಕು, ಹಾಡಿ ಒಂದು ಯೂಟ್ಯೂಬ್ ಚಾನಲಲ್ಲಿ ಅದನ್ನು ಎಲ್ರಿಗೂ ತಲುಪೋ ಥರ ಮಾಡಬೇಕು ಅಂತ ಆಸೆ ಇದೆ. ಏನಂದರೆ ನಾವೆಲ್ಲರೂ ಮದುವೆ ಆಗಿ ಹೋಗ್ಬಿಟ್ಟಿದ್ದೀವಿ ಅಲ್ವಾ, ಸೊ ಅವರಿಗೆ ವೀಡಿಯೋ ಮಾಡೋದಾಗಲಿ ಅದನ್ನು ಯಾವ ಥರ ಅಪ್ಲೋಡ್ ಮಾಡಬೇಕು ಅನ್ನೋದಾಗಲಿ ಯಾವುದು ಡೀಟೇಲ್ಸ್ ಗೊತ್ತಿಲ್ಲ. ಸೊ ಆ ಒಂದು ಒಳ್ಳೆ ಥಾಟ್ಗೆ ಇನ್ನೂ ಒಳ್ಳೆ ಟೈಮ್ ಕೂಡ ಬಂದಿಲ್ಲ ಅನಿಸುತ್ತೆ, ನೋಡಬೇಕು. ಇಷ್ಟರಲ್ಲೇ ಅನುಕೂಲ ಆದರೆ ಹೇಳಿದ್ನಲ್ಲ, ನಮ್ಮ ತಾತ ಬರೆದಿರೋ ಎಲ್ಲ ಹಾಡುಗಳು ಅವರು ಹಾಡಿ ಯೂಟ್ಯೂಬಲ್ಲಿ ಹಾಕಬೇಕು ಅನ್ನೋದು ಆಸೆ ಇದೆ ನಮ್ಮಪ್ಪಂಗೆ. ನೋಡೋಣ, hope for the best. ಇಷ್ಟರಲ್ಲೇ ಅದನ್ನು ಮಾಡಬೇಕು ಅಂತ ಆಸೆ ಇದೆ. ನಾವು ಯಾವಾಗ ಬಂದರೂ ಒಂದು 10-15 ದಿವಸ ಇದ್ಬಿಟ್ಟು ಹೋಗ್ತೀವಿ. ನೋಡೋಣ, ಅಷ್ಟರಲ್ಲೇ ಎಷ್ಟಾಗುತ್ತೋ ಅಷ್ಟು ಹಾಡನ್ನು ರೆಕಾರ್ಡ್ ಮಾಡಿಕೊಂಡು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಇನ್ಮೇಲೆ. ಸೊ that's it. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇವನು ವೀಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.